ಇತ್ತೀಚೆಗೆ ಎಲ್ಲ ಕಡೆಗಳಲ್ಲೂ ಕೂಡ ಫಿಲ್ಟರ್ ವಾಟರ್ನೇ ಬಳಸ್ತಾರೆ, ಇನ್ಕ್ಲೂಡಿಂಗ್ ಮನೆಯಲ್ಲೂ. ವಾಟರನ್ನು ಹೆಚ್ಚಾಗಿ ಬಳಕೆ ಮಾಡಿದಾಗ ಬೋನ್ಸ್ ಏನೋ ವೀಕ್ ಆಗುತ್ತೆ ಅಂತ ಮನೆಯಲ್ಲಿ ಮಾತನಾಡ್ತಾರೆ. ಇದು ಸೈಂಟಿಫಿಕಲಿ ಹೌದಾ ಹೇಗೆ ಅಂತ?
ಈಚೀಚೆಗೆ ಅವನು ಯಾವನ ಸಿನಿಮಾ ಆ್ಯಕ್ಟ್ರು ಬ್ಲಾಕ್ ನೀರು ಕುಡಿತಾನಂತೆ, ಒಂದು ಬಾಟ್ಲು 1,20,000, ಇವೆಲ್ಲ
ಹೌದು, ಕ್ರಿಕೆಟರ್ಗಳದನ್ನು ವೈರಲ್ ಆಗ್ತಾ ಇದೆ.
ತಪ್ಪು ತಪ್ಪು ಮಾಹಿತಿಗಳು ಬರ್ತವೆ. ಜನಸಾಮಾನ್ಯ ನಾನು ಹೇಳೋದು ಇಷ್ಟೇ, ಫಿಲ್ಟರ್ ವಾಟರ್ ಕುಡ್ಕೊಳ್ಳಿ, ಏನೂ ಆಗಲ್ಲ. ಪೋರ್ಟಬಲ್ ವಾಟರ್ ಅಂತೀವಿ ನಾವು. ಎಂಥ ನೀರು ಕುಡಿಲಿಕ್ಕೆ ಯೋಗ್ಯ ಅಂದರೆ ಅದಕ್ಕೆ ಬಣ್ಣ ಇರಬಾರ್ದು, ಪಾರ್ಟಿಕಲ್ಸ್ ಇರಬಾರ್ದು, ವಾಸನೆ ಇರಬಾರ್ದು. ಅಂಥ ನೀರನ್ನ ನಾವು ಪೋರ್ಟಬಲ್ ವಾಟರ್ ಅಂತೀವಿ. ಏನಂದರೆ ಇವತ್ತು ಎಲ್ಲ ಕಡೆ ಕಲುಷಿತ ನೀರಿರೋದ್ರಿಂದ ಬೆಸ್ಟ್ ನೀರು ಕುಡಿಲಿಕ್ಕಂದರೆ ಕಾಯಿಸಿ ಆರಿಸಿದ ನೀರು.
ಓಕೆ.
ನಿಮ್ಮ ಫಿಲ್ಟ್ರಿಗಿನ್ನ ಇಂಪಾರ್ಟೆಂಟ್. ಈ ಮನೆಗಳಾಗ ಕುಡಿಯೋರು ಧೈರ್ಯದಿಂದ ಕುಡೀರಿ. ನಾನು ನಮ್ಮ ಮನೆಗೆ ಅದೇ ಫಿಲ್ಟ್ರ್ ವಾಟರ್ ಕುಡಿಯೋದು. ನಿಮ್ಗೆ ಅಷ್ಟು ಅನುಮಾನ ಇದ್ದರೆ ಫಿಲ್ಟ್ರ್ ಮಾಡಿದಾಗ ಕೆಮಿಕಲ್ಸ್ ಹೊರಟೋಗ್ಬಿಡ್ತವೆ, ಪೊಟ್ಯಾಷಿಯಮ್ ಹೋಗ್ಬಿಡುತ್ತೆ, ಅವೆಲ್ಲ ಇಲ್ಲ. ನಿಮಗೆ ಬೆಸ್ಟ್ ಅಂದರೆ ಕಾಯಿಸಿದ ನೀರನ್ನ ಈಗ ಕುಡಿ ಅಂತೀವಿ, ಬಟ್ ಭಾಳ ಜನ ಕುಡಿಯಲ್ಲ, ರುಚಿ ಇರಲ್ಲ ಕಾಯಿಸಿದ ನೀರಿಗೆ, ಬಿಸಿ ನೀರಿಗೆ. ಅದಕ್ಕೆ ಬೆಸ್ಟ್ ಅಂದರೆ ಕಾಯಿಸಿ ಆರಿಸಿದ ನೀರನ್ನು ಕುಡಿಯೋದ್ರಿಂದ ನಿಮಗೆ very very safe water.
Doctor, ಹಾಗೆ ಈಗ ಪ್ರತಿನಿತ್ಯ ಸ್ನಾನ ಮಾಡಿ ಎಷ್ಟೇ ಸ್ವಚ್ಛತೆಯಿಂದ ಇದ್ರೂ ಕೂಡ ಕೆಲವೊಮ್ಮೆ ಖಾಸಗಿ ಅಂಗಗಳಲ್ಲಿ ಹೆಚ್ಚಾಗಿ ತುರಿಕೆನೂ ಕೂಡ ಕಾಣಿಸ್ಕೊಳ್ತಾ ಇರ್ತದೆ. ಏನು ಕಾರಣಕ್ಕಿರಬಹುದು ಹಾಗೆ ಅಂತ? ಅದು ಏನಾದರೂ ಒಂದು ಇನ್ಫೆಕ್ಷನ್ಗಳಾಗ್ತಾ ಇರುತ್ತಾ? ಏನು ಸಮಸ್ಯೆ ಇರ್ಬೋದು?
ಇಲ್ಲ, ತುರಿಕೆಗೆ 108 ಕಾರಣಗಳಿದ್ದಾವೆ. ಈ ಸ್ನಾನ ಅಂದ ತಕ್ಷಣವೇ ದಿನ ಸ್ನಾನ ಮಾಡಬೇಕಾ ಬೇಡವಾ, ದಿನ ತಲೆ ಸ್ನಾನ ಮಾಡಬೇಕಾ, ಇವೆಲ್ಲ ಲಾಟ್ ಆಫ್ ಕನ್ಫ್ಯೂಷನ್ಸ್ ಜನಗಳಿಗೆ. ನೀವು ಇದ್ರ ಬಗ್ಗೆ ಕರೆಕ್ಟಾಗಿ ಮಾತಾಡೋದಂದ್ರೆ ಸ್ಕಿನ್ ಡಾಕ್ಟ್ರು. ನೋಡಿ, ನಾವೆಲ್ಲ ಹುಡುಗರಾಗೆ ಕಲ್ಲು ತೊಗೊಂಡು ಬೆನ್ನು ಉಜ್ಜೋರು, ತರಿ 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 ಬರ್ತದೆ ಅಂತ. ಆ್ಯಕ್ಚುಲಿ ಬೆನ್ನು ನಾರು ಕಲ್ಲುಗಳಲ್ಲಿ ಮೈ ಕೈ ಉಜ್ಕೋಬಾರ್ದು. ಆಮೇಲೆ ದಿನ ತಲೆ ಸ್ನಾನ ಮಾಡೋರು ದಿನ ಶಾಂಪೂನೋ ಸೋಪು ಹಾಕಬಾರ್ದು, ವಾರಕ್ಕೊಂದ್ಸರಿ ಹಾಕ್ಬೇಕಷ್ಟೇ. ಆಯಿಲಿ ಇರಬೇಕು ಹೇರು. ಸೊ ಆಮೇಲೆ ಈ ತುರ್ಕೆಗೆ ಮೇಯ್ನ್ ಕಾರಣ ದೋಬಿ ಸಿಚ್ ಅಂತೀವಿ ನಾವು ನಮ್ಮ ಭಾಷೆಯಲ್ಲಿ, ಫಂಗಲ್ ಇನ್ಫೆಕ್ಷನ್. ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಈ ಫಂಗಸ್ ಇರುತ್ತೆ. ಬೂಸ್ಟ್, ತೆಂಗಿನಕಾಯಿ ಚಿಪ್ಪನಾಳು ಬೂಸ್ಟ್ ಬೆಳೆಯುತ್ತಲ್ಲ, ಅದರ ಮನುಷ್ಯನ ಮೈ ಮೇಲೆ ಫಂಗಸ್ ಬರುತ್ತೆ.
Okay
ಅದರೊಳಗಾಗಿ ಹಳ್ಳಿ ಸ್ಕೂಲ್ಗಳಿಗೆ ಹೋದರೆ ಇನ್ನೊಂದು ಕಾಯಿಲೆ ಭಾಳ ಕಾಮನ್ನು, ನಾವು MBBS ಓದೋವಾಗೆ ಸ್ಕೇಬೀಸ್ ಅಂತೀವಿ, itching scabies.
okay
ಅದು ಒಂದು ಪ್ಯಾರಸೈಟ್ ಇರುತ್ತೆ ಸ್ಕೇಬೀಸ್, ಬೆರಳುಗಳು ಸೊಂದೆ ಅಲ್ಲಿ ಇಲ್ಲಿ ಇರುತ್ತೆ. ಅದು ಸ್ಕೂಲ್ನಾಗ ಯಾವುದೋ ಒಂದು ಮಗುವಿಗಿತ್ತು ಅಂದರೆ ಆ ಮಗುವಿಂದ ಇವ್ರಿಗೆ ಬರುತ್ತೆ, ಇವ್ರ ಮನೆಗೆ ಇವನಿಂದ ಇಡೀ ಮನೆಗೆ ಆಗುತ್ತೆ. ಅವೆಲ್ಲ ಸ್ಕಿನ್ ಡಾಕ್ಟ್ರುಗಳು ಕರೆಕ್ಟಾಗಿ ಡಯಾಗ್ನೋಸ್ ಮಾಡಿ, ಈವನ್ MBBS doctor ಮಾಡಿ ಅದನ್ನು ಟ್ರೀಟ್ ಮಾಡ್ತಾರೆ. ಬಟ್ ಭಾಳ ಕಾಮನ್ ಅಂದರೆ ಫಂಗಸ್, ಇಚ್ ಗಾರ್ಡ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರುತ್ತಲ್ಲ, ಅನ್ಫಾರ್ಚುನೇಟ್ಲಿ ಡಾಕ್ಟ್ರುಗಳು ಯಾರು ಇದನ್ನು ಪ್ರಿಸ್ಕ್ರೈಬ್ ಮಾಡಲ್ಲ.
ಓಕೆ.
ಇವೆಲ್ಲ ಮಾರ್ಕೆಟಿಂಗ್ ಪ್ರಾಡಕ್ಟ್ಸು.
ಹ್ಞೂ ಹ್ಞೂ ಹ್ಞೂ
ಸೊ ಮಾರ್ಕೆಟಿಂಗ್ ಪ್ರಾಡಕ್ಟ್ಸ್ಗೂ ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನು ಭಾಳ ವ್ಯತ್ಯಾಸ ಇರುತ್ತೆ. ನೀವು ಯಾವನೇ ಡಾಕ್ಟ್ರು ನೋಡಿ ಫೇರ್ ಆ್ಯಂಡ್ ಲವ್ಲಿ ಬರ್ಕೊಡಲ್ಲ ಅದು. ಆದರೆ ಎಷ್ಟು ಸೇಲ್ ಆಗುತ್ತೆ ಅಂದರೆ ಅದು ಅಡ್ವರ್ಟೈಸ್ಮೆಂಟ್ ಇದು ಸೇಲ್ ಆಗುತ್ತೆ. ಈ ಪರ್ಟಿಕ್ಯುಲರ್ಲಿ ತೊಡೆ ಸಂಧಿ, ಹೆಣ್ಣು ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಫಂಗಸ್ ಭಾಳ ಕಾಮನ್. ಸೊ ಆ ಫಂಗಸ್ಗೆ ಕರೆಕ್ಟ್ ಸ್ಕಿನ್ ಡಾಕ್ಟ್ರ್ ಹೋದರೆ ಅದಕ್ಕೆ ಟ್ರೀಟ್ಮೆಂಟ್ ಇರುತ್ತೆ. ಆ್ಯಕ್ಚುಲಿ ನೋಡಿ, ಅಲ್ಲಿ ಮಜಾ ಏನಂದರೆ ದಿನ ಸ್ನಾನ ಮಾಡ್ತೀನಿ, ಆದರೆ ಭಾಳ ಜನಕ್ಕೆ ಇದು ಗೊತ್ತಿಲ್ಲ, ಬಿಸಿನೀರು ಫಂಗಸ್ಗೆ ಖುಷಿ ಇದ್ದಂಗೆ. ಇವನು ಚೆನ್ನಾಗಿ ಬಿಸಿನೀರಿನೊಳಗೆ ಹಾಕ್ಕೊಂಡು ಉಜ್ತಾನೆ, ಅದು ಫಂಗಸ್ ಇನ್ನೂ ಮಲ್ಟಿಪ್ಲೈ ಆಗುತ್ತೆ, ಅದು ಕ್ಲಿಯರ್ ಆಗಲ್ಲ. ಅದಕ್ಕೆ ಆಂಟಿ ಫಂಗಲ್ ಡ್ರಗ್ ಕೊಡಲೇಬೇಕು, ಆಂಟಿ ಫಂಗಲ್ ಆಯಿಂಟ್ಮೆಂಟ್ ಬೇಕೇ ಬೇಕು. ಹಂಗಾಗಿ ಮೈ ತುರಿಕೆಗೆ ಇಚಿಂಗ್ ಸೆನ್ಸೇಷನು ಭಾಳ ಕಾಮನ್ನು. ಅವೆಲ್ಲ ನಾನು ಹೇಳ್ದಂಗೆ ಸ್ಕೇಬೀಸು, ಫಂಗಲ್ ಇನ್ಫೆಕ್ಷನ್ನು, ಅಲರ್ಜಿ. ಇವಾಗ ನೋಡಿ, ನೀವೇನನ್ನ ಬೊಬ್ಬೆ ಸೊಪ್ಪು ಅಥವಾ ಕೆಲವು ಮುಚ್ಚಿದಾಗೆ ಗಂದೆ ಗಂದೆ ಅಂತ ಎದ್ದೇಳ್ತದೆ. ಇನ್ನೂ ಕೆಲವರಿಗೆ ಕರುಳಿನಲ್ಲಿ ವರ್ಮ್ಸ್ ಇರ್ತವೆ, ಜಂತುಳ, ಕಿರಿಮೆ ಹುಳ. ಆ ಜಂತುಳದ ಟಾಕ್ಸಿನಿಂದನೂ ಕೂಡ ನವೆ ಬರುತ್ತೆ. ಸೊ ಹಂಗಾಗಿ ಯಾರಾದರೂ ತುರಿಕೆ ಇರೋರು ಬೆಟರ್ ನೀವು ಒಂದು ಸ್ಕಿನ್ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ, ನೀವೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬೇಡಿ. ಇಷ್ಟೊತ್ತು ಹೇಳಿದ ಕಂಡೀಷನ್ಗಳಿಗೆಲ್ಲ ಒಂದು ಮಾತು, ಯಾರು ಸೆಲ್ಫ್ ಡಯಾಗ್ನೋಸ್ ಮಾಡ್ಕೋಬೇಡಿ, ಸೆಲ್ಫ್ ಮೆಡಿಕೇಷನ್ ಮಾಡಬೇಡಿ. ಇದು ಭಾಳ ಇಂಪಾರ್ಟೆಂಟ್.
ವೈದ್ಯೋ ನಾರಾಯಣೋ ಹರಿ.